ಬಂತು ಅನ್ನೋದಕ್ಕೂ ನನಗೆ ಯಾವಾಗಲೂ ಆಶ್ಚರ್ಯ. ಸುಮಾರು ಇದಕ್ಕೊಂದು ನಲವತ್ತು ವರ್ಷಗಳ ಇತಿಹಾಸ ಇದೆ. ಅವಾಗೆಲ್ಲ ಎಪ್ಪತ್ತರ ದಶಕವನ್ನ ಗೋಲ್ಡನ್ ಯುಗ ಅಂತ ಕರಿತಾ ಇದ್ರು. ಆ, ಮಣಿರತ್ನಂ ನಿಮ್ಮ ನಮಗೆಲ್ಲ ಇವತ್ತಿಗೂ ಅದನ್ನ ಹಳೆ ಇದನ್ನ ಇಟ್ಕೊಂಡು ನಾವು ಸಂತೋಷ ಪಡ್ತಾ ಇರ್ತೇವೆ. ಮಣಿರತ್ನಂ ನಮ್ಮಲ್ಲಿ ಬಂದು ಸಿನಿಮಾ ಮಾಡಿದ್ರು, ಅನಿಲ್ ಕಪೂರ್ ಬಂದು ನಮ್ಮಲ್ಲಿ ಸಿನಿಮಾ ಮಾಡಿದ್ರು, ಬಾಲ ಮಹೇಂದ್ರ ಬಂದು ನಮ್ಮಲ್ಲಿ ಸಿನಿಮಾ ಮಾಡಿದ್ರು, ಕೋಕಿಲ ಮೋಹನ್ ಮಾಡಿದ್ರು, ಕಮಲ್ ಹಾಸನ್ ಮಾಡಿದ್ರು. ಎಲ್ಲೋಯ್ತು ಯುಗ? ಆವಾಗ ಇದ್ದಂಥದ್ದು ಯಾಕೆ ಇದು ಮರುಕಳಿಸ್ಲಿಲ್ಲ? ಈ ಎಪ್ಪತ್ತರ ದಶಕದ ಈಗ ಬೇರೆ ಯಾವ ಚಿತ್ರರಂಗದಲ್ಲೂ ಇಷ್ಟು ಮಟ್ಟಿಗೆ ಪ್ರಜ್ವಲಿಸಿರ್ಲಿಲ್ಲ. ಆ ಎಪ್ಪತ್ತರ ದಶಕದ್ದು ತಮಿಳಾಗ್ಲಿ, ಆಗ ಮಲಯಾಳಂ ಚಿತ್ರಗಳು ಅಂದ್ರೆ ಸೆಕ್ಸ್ ಸಿನಿಮಾಗಳು ಅಂತ ಕರೀತಾ ಇದ್ರು, ಮರಾಠಿ ಚಿತ್ರಗಳು ಅಂತಂದ್ರೆ ತಮಾಷೆಯ ಚಿತ್ರಗಳು ಅಂತ ಕರೀತಾ ಇದ್ರು. ಈ ಹೊತ್ತು ಅವು ಏರಿರುವಂತ ಎತ್ತರ ಹೇಗೆ ಈ ಮೂವತ್ ನಲವತ್ತು ವರ್ಷಗಳಲ್ಲಿ ಆ ಚಿತ್ರರಂಗ ತನ್ನ ಶಕ್ತಿಯನ್ನ ಹೆಚ್ಚಿಸ್ಕೊಂಡಿದೆ? ನಾವ್ ಇಲ್ಲಿಂದ ನಿಂತ್ಕೊಂಡು ನೋಡಿದಾಗ ನಾವ್ಯಾಕೆ ನಿಂತಲ್ಲಿ ನಿಂತಿದ್ವಿ? ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ಕಂಡುಕೋಬೇಕಾಗಿದೆ. ಆಗ್ಲೇ ಉದ್ಯಮದವರಾಗಿ ನಾವು ಹೇಳೋದಕ್ಕಿಂತ ಒಂದು ಇದೇ ರೀತಿಯ ಒಂದು ಸಮಾರಂಭವನ್ನ ಪತ್ರಕರ್ತರ ಸಂಘ ಉದ್ಯಮದ ಜೊತೆ ಸೇರಿ ಮಾಡಿದ್ರೆ ಒಂದಿಷ್ಟು ಜನಕ್ಕೆ ಒಂದು ಅರಿವಿನ ವ್ಯತ್ಯಾಸ ಆಗ್ಬೋದು. ಸರ್ಕಾರಕ್ಕೆ ಹೇಳುವಂತ ಶಕ್ತಿಯನ್ನ ಪತ್ರಕರ್ತರ ಸಂಘ ಪಡ್ಕೋಬೇಕು. ಹಾಗೆ ನೇರವಾದ ಸಂಪರ್ಕವನ್ನ ಸರ್ಕಾರದ ಜೊತೆ, ಉದ್ಯಮದ ಜೊತೆ ಇಟ್ಕೊಂಡು, ಆ, ಒಂದ್ ರೀತಿ ಪೆನ್ನು ಅನ್ನೋದು ಒಂದು ಚಾಟಿ ಇದ್ದ ಹಾಗೆ ಪಕ್ಕದಲ್ಲಿ ಚಾಟಿಯನ್ನು ಇಟ್ಕೊಂಡು ಹೊರಟ್ರೆ ಪ್ರಾಯಶಃ ಆ, ಈ ಪತ್ರಕರ್ತರ ಮೂಲಕ ಒಂದು ದೊಡ್ಡ ಕೊಡುಗೆ ಕನ್ನಡ ಚಿತ್ರರಂಗಕ್ಕೆ ಆಗುತ್ತೆ ಅನ್ನೋದು ನನ್ನ ಅಭಿಮತ. ಗೊತ್ತಿಲ್ಲ ಎಷ್ಟೊತ್ತು ಮಾತಾಡೋದ್ನ ನಾನು. ಆ, ಆ, ಮತ್ತೆ ಬೇಕಾದ್ರೆ ಅಂತ ಸನ್ನಿವೇಶ ಚರ್ಚೆಯಲ್ಲಿ ನಾನು ಭಾಗಿಯಾಗ್ತೀನಿ ಅನ್ನೋ ಮಾತನ್ನು ಹೇಳ್ತಿ, ಇಂಥ ಒಂದು ಅವಕಾಶನ ಸೃಷ್ಟಿ ಮಾಡಿದಂಥ ಕರ್ನಾಟಕ ಚಲನಚಿತ್ರ ಪತ್ರಕರ್ತರ ಸಂಘಕ್ಕೆ ಎಲ್ಲ ಸದಸ್ಯರು.